ಆಶೀರ್ವದಿಸಿ ನಮ್ಮನ್ನ ಹರಿಸಿ ಹಾರೈಸಿರ್ತಕ್ಕಂತಹ ಪೂಜ್ಯರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಅಂಗ, ಕೊನೆಯ ಅಂಗ ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನ ಮುದೇನೂರು ಗ್ರಾಮದ ಯುವಕರು, ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು ಉಮೇಶನ ಹಕಾಟಿಯವರು ನೆರವೇರಿಸಿಕೊಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಲಕ್ಷ್ಮೀದೇವಿಯ ಮರು ಕಾರ್ತಿಕೋತ್ಸವದ ನಿಮಿತ್ತವಾಗಿ ಅಪ್ಪಾಜಿ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಕೊಪ್ಪಳ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಇದೆ. ಆ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ನಮ್ಮೂರಿನ ಕಲಾವಿದರು, ಪ್ರೇಕ್ಷಕರು ಹಾಗೂ ಪರವೂರಿನ ಪ್ರೇಕ್ಷಕರು ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ಈ ಒಂದು ನಾಟಕದ ಉದ್ಘಾಟನೆ, ಜ್ಯೋತಿ ಬೆಳಗಿಸುವ, ಸಸಿಗೆ ನೀರು ಉಣಿಸುವ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಎಲ್ಲ ಅತಿಥಿ ಮಹೋದಯರಿಗೆ ನಾಟಕ ತಂಡದ ಪರವಾಗಿ, ನಮ್ಮೂರಿನ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ತೆರನಾಗಿ ಪರ ಊರಿನಿಂದ ಬಂದಂತ ಕಲಾ ಕಲಾಭಿಮಾನಿಗಳಿಗೆ, ಕಲಾ ಪ್ರೇಕ್ಷಕರಿಗೂ ಕೂಡ ನಮ್ಮೂರಿನ ಗ್ರಾಮ ಗ್ರಾಮದಿಂದ ಹಾಗೂ ನಾಟಕದ ಪರವಾಗಿ ತುಂಬು ಹೃದಯದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಈ ಒಂದು ನಾಟಕದ.